ಹಾಯ್ ಗೆಳೆಯರೇ, ನಾನು ನಿಮ್ಮ ರಾಜು. ಸದ್ಯ ನಮ್ಮದೇ ಹೊಲದಲ್ಲಿ ಕೃಷಿ ಮಾಡಿಕೊಂಡಿರು. ನಾನು ಪಿಯುಸಿ ಮುಗಿಸಿದ ಬಳಿಕ ರಜೆಯಲ್ಲಿ ನಡೆದ ಒಂದು ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ನಮ್ಮದು ರೈತಾಪಿ ಕುಟುಂಬವಾಗಿದ್ದರಿಂದ ನಮಗೆ ಆರು ಎಕರೆ ಜಮೀನು ಇದೆ. ಇನ್ನು ಇದರಲ್ಲಿ ಮೆಕ್ಕೆಜೋಳ, ಕಬ್ಬು ಹೀಗೆ ಬೇರೆ ತರಕಾರಿ ಬೆಳೆಸಿದ್ದೇವೆ. ಇನ್ನು ಹೊಲವು ಊರಿಗೆ ಸಮೀಪ ಇದೆ. ಅಲ್ಲದೆ ನಮ್ಮ ಹೊಲದ ಸುತ್ತಲೂ ಗುಡ್ಡಗಾಡು, ಹಚ್ಚ ಹಸಿರಿನ ಗಿಡಗಳು, ತುಂಬಾ ದೊಡ್ಡದಾಗಿರುವ ಹುಣಸೆ ಮರ, ಬೇವಿನ ಮರಗಳೆಲ್ಲವೂ ಇವೆ. ಇನ್ನು ನಮ್ಮ ಹೊಲಕ್ಕೆ ಸಮೀಪದಲ್ಲಿ ಒಂದು ಕಾಲುವೆ ಇದ್ದು ಅಲ್ಲಿಂದಲೇ ನಮ್ಮ ಹೊಲಕ್ಕೆ ನೀರು ಹಾಯಿಸಲಾಗುತ್ತಿದೆ. ಇನ್ನು ನಾನು ರಾಶಿ ಸಮಯದಲ್ಲಿ ಊರಿಗೆ ಬಂದಿದ್ದರಿಂದ ಅಲ್ಲಿ ಸಾಕಷ್ಟು ಕೂಲಿಕಾರರು ಕೆಲಸವನ್ನು ಮಾಡುತ್ತಿದ್ದರು. ಸಿಟಿಯಲ್ಲಿ ಇದ್ದ ನಾನು ಆಗಾಗ ಬೇರೆ ಸಿನಿಮಾ ಆ ಕತೆಗಳನ್ನು ಓದಿದ್ದರಿಂದ ನಾನು ಕೂಡ ಊರಿನಲ್ಲಿ ಏನಾದರೂ ನನಗೂ ಮೊದಲ ಬಾರಿ ಆ ಕೆಲಸ ಮಾಡುತ್ತಾ ಎಂದು ಯೋಚಿಸುತ್ತಿದ್ದೆ. ಅದರಂತೆ ನಾನು ಕಾರ್ಯಪ್ರವೃತ್ತನಾಗಿ ನಾನು ಹೊಲದಲ್ಲಿನ ಹಲವಾರು ಕೂಲಿಯವರನ್ನು ಗಮನಿಸತೊಡಗಿದೆ. ಅದರಲ್ಲಿ ಎಲ್ಲರೂ ನಮ್ಮ ಊರಿನವರೇ ಆಗಿದ್ದರು. ಹೀಗಾಗಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಮನೆತನದ ಮರ್ಯಾದೆ ಹೋಗುತ್ತೆ ಅಂತ ಬಾಯಿ ಮುಚ್ಚಿಕೊಂಡು ಇದ್ದೆ. ಆದರೆ ಹೊಲದಲ್ಲಿ ಕಸ ತೆಗೆಯುವಾಗ, ಬೇರೆ ಕೆಲಸ ಮಾಡುವಾಗ ಸುಮ್ಮನೆ ದೂರದಿಂದಲೇ ಆ ಸೌಂದರ್ಯವನ್ನು ನೋಡುತ್ತಾ ಇರುತ್ತಿದ್ದೆ. ಇನ್ನು ಊರಲ್ಲಿ ಬಟ್ಟೆ ತೊಳೆಯುವರು, ಪಾತ್ರೆ ತೊಳೆಯುವ ವೇಳೆ ನಾನು ಬೈಕ್ ಮೇಲೆ ಅಥವಾ ನಡೆದುಕೊಂಡು ಹೋಗುವಾಗ ನನಗೆ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳುವ ಅವಕಾಶ ಸಿಗುತ್ತಿದ್ದವು. ಹೀಗೆ ನನ್ನ ಜೀವನ ನಡೆಯುತ್ತಾ ಇದ್ದಾಗಲೇ ನಮ್ಮ ಹೊಲದಲ್ಲಿ ನನ್ನ ಕಣ್ಣಿಗೆ ಬಿದ್ದಿದ್ದು ನಮ್ಮ ಹೊಲದ ಪಕ್ಕದಲ್ಲಿನ ರೂಪ. ಇವರ ಪರಿಚಯವಾದ ಮೇಲೆ ನನ್ನ ಜೀವನವೇ ಬದಲಾಗಿ ಬಿಟ್ಟಿತ್ತು. ನೋಡಲು ಮೇನಕೆಯಂತೆ ಕಾಣುತ್ತಿದ್ದ ಅವರನ್ನು ನೋಡಿದ ಮೊದಲ ದಿನವೇ ನನಗೆ ಅಚ್ಚರಿ ಎನ್ನಿಸಿತು. ಇಂಥವರು ಕೂಡ ಹಳ್ಳಿಯಲ್ಲಿ ಇರುತ್ತಾರಾ ಎಂದು ನನಗೆ ನಾನೇ ಪ್ರಶ್ನಿಸಿಕೊಂಡಿದೆ. ಅವರನ್ನು ಹೊಗಳಲು ಪದಗಳೇ ಸಾಲುತ್ತಿಲ್ಲ, ನೋಡಲು ಅಂದವಾಗಿ ಇದ್ದರು. ನಮ್ಮ ಕೆಲಸಕ್ಕೆ ಬಂದ ಕೆಲವರ ಪೈಕಿ ಇವರನ್ನು ನೋಡುತ್ತಿದ್ದನ್ನು ನಾನು ಗಮನಿಸಿದ್ದೆ. ಇನ್ನು ನಮ್ಮ ಹೊಲದ ಸಮೀಪದ ಗುಡ್ಡದ ಇಳಿಜಾರಿನಲ್ಲಿ ವಾಸವಾಗಿರುವ ಅವರಿಗೆ ಯಾರು ಬಂಧು ಬಳಗ ಇದ್ದಿರಲಿಲ್ಲ. ಅವರು ಬೇರೆ ಊರಿನವರಾಗಿದ್ದರೂ ಸಹಿತ ಇಲ್ಲಿಗೆ ಬಂದು ಅದೆಷ್ಟೋ ವರ್ಷಗಳು ಕಳೆದಿದ್ದವು. ಈ ಎರಡು ವರ್ಷದ ಹಿಂದೆ ಅವರ ಯಜಮಾನ ಮತ್ತು ಮಗ ತೀರಿ ಹೋಗಿದ್ದರಿಂದ ಅವರು ಒಬ್ಬರೇ ಇದ್ದರು. ಹೀಗಾಗಿ ಅವರು ಒಬ್ಬರೇ ಜೀವನವನ್ನು ಸಾಗಿಸುತ್ತಿದ್ದರು. ಇನ್ನು ಅವರ ಹೊಲದಲ್ಲಿ ಏನು ಬೆಳೆಯದ ಕಾರಣ ನಮ್ಮ ಹೊಲಕ್ಕೆ ಕೆಲಸ ಮಾಡಲು ಬರುತ್ತಿದ್ದ ಅವರು ಕಸ ತೆಗೆಯುವುದು, ರಾಶಿ ಮಾಡುವುದು ಹೀಗೆ ಬೇರೆ ಬೇರೆ ಕೆಲಸಗಳನ್ನು ಮಾಡುತ್ತಿದ್ದರು. ಇನ್ನು ವಯಸ್ಸು ಮೂವತ್ತು ಮೂರು ಆಗಿದ್ದರೂ ಸಹಿತ ಅವರು ಅವರ ಮುಖದಲ್ಲಿ ಕಳೆ ಇರಲಿಲ್ಲ. ಯಾಕಂದರೆ ಒಂದು ಕಡೆ ಜೀವನದ ಚಿಂತೆಯಾದರೆ ಮತ್ತೊಂದು ಕಡೆಗೆ ಒಬ್ಬಂಟಿಯಾಗಿ ಇರುವ ಕಷ್ಟವನ್ನು ಯಾರಿಗೂ ಹೇಳುವಂತೆ ಇರಲಿಲ್ಲ. ಇನ್ನು ಚಳಿಗಾಲದಲ್ಲಿ ಈ ಬಗ್ಗೆ ಮಾತು ಆಡುವಂತೆ ಇರಲಿಲ್ಲ. ಹೀಗೆ ಒಂದು ದಿನ ನಾನು ಅವರ ಮನೆಗೆ ನೀರು ಕುಡಿಯಲು ಅಂತ ಹೋದಾಗ ಅವರು ಬಾಗಿಲು ತೆರೆಯುವುದನ್ನು ಲೇಟು ಮಾಡಿದರು. ಆಮೇಲೆ ಬಾಗಿಲು ತೆರೆದಾಗ ಅವರ ಕೂದಲೆಲ್ಲ ಚದುರಿತ್ತು.
ಮುಖದಲ್ಲಿ ಏನೋ ಒಂಥರ ವಿಲಕ್ಷಣತೆ ಇತ್ತು. ಆಮೇಲೆ ನಾನು ನೀರು ಕುಡಿದು ಬರಬೇಕಾದರೆ ಅಲ್ಲಿ ಬದನೆ ಇದ್ದಿದ್ದನ್ನು ನೋಡಿದೆ. ಅಲ್ಲಿಗೆ ನನಗೆ ಸ್ಪಷ್ಟವಾಗಿ ಗೊತ್ತಾಗಿತ್ತು, ಅವರು ಆ ಹಸಿವಿನಿಂದ ಕಂಗಾಲಾಗಿದ್ದಾರೆ ಎಂದು ನನಗೆ ಗೊತ್ತಾಯಿತು. ಅವರನ್ನು ನೋಡಿದರೆ ವಾರಕ್ಕೆರಡು ಬಾರಿಯಾದರೂ ವಾಂತಿಯಾಗುವವರೆಗೆ ಕೈಕೆಲಸ ಮಾಡಿಕೊಳ್ಳುತ್ತಿದ್ದರು ಎನ್ನಿಸುತ್ತೆ. ಇನ್ನು ಅವರ ಕಷ್ಟವನ್ನು ಅವರು ಯಾರಿಗೂ ಹೇಳುವಂತೆ ಇರಲಿಲ್ಲ. ಇತ್ತ ನಾನು ಕೂಡ ನನ್ನ ಕಷ್ಟವನ್ನು ಯಾರಿಗೂ ಹೇಳುವಂತೆ ಇರಲಿಲ್ಲ. ಹೀಗೆ ಜೀವನ ನಡೀತಾ ಇತ್ತು. ಹೀಗೆ ಇದ್ದಾಗಲೇ ಒಂದು ದಿನ ಹೊಲದಲ್ಲಿ ಒಂದು ಘಟನೆ ನಡೆದಿತ್ತು. ಅದೇನು ಎಂದರೆ, ಅವರು ರಾಶಿ ಮಾಡುವಾಗ ನಾನು ಕಾಳುಗಳನ್ನು ಬುಟ್ಟಿಗೆ ತುಂಬಿ ಚೀಲಕ್ಕೆ ಸುರಿಯುವಾಗ ಅಚಾನಕ್ ಆಗಿ ಅವರಿಗೆ ನನ್ನ ಕೈ ಬೇರೆಡೆಗೆ ತಾಗಿದ್ದರಿಂದ ನನಗೆ ಏನೋ ಒಂಥರ ಎನಿಸಿತು. ಆಮೇಲೆ ಹೀಗೆ ಒಂದೆರಡರು ಸಲ ಚೀಲಕ್ಕೆ ಕಾಳುಗಳನ್ನು ಸುರಿಯುವಾಗ ಮತ್ತದೇ ಘಟನೆ ನಡೆದ ಮೇಲೆಯೂ ಅವರು ಸುಮ್ಮನಿದ್ದರು. ಏಕೆಂದರೆ ಅಲ್ಲಿ ಎಲ್ಲರೂ ಬೇರೆ ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ಇನ್ನು ಇದಾದ ಮೇಲೆ ನಾನು ಗಿಡದ ಕೆಳಗೆ ಇಟ್ಟಿದ್ದ ಕೊಡದಿಂದ ನೀರು ಕುಡಿದು ಅಲ್ಲಿಯೇ ನಿಂತಿದ್ದೆ. ಅದೇ ಹೊತ್ತಿಗೆ ಬಂದ ಇವರು ನೀರು ಕೊಡದಿಂದ ತೆಗೆದುಕೊಳ್ಳಬೇಕಾದಾಗ ನಾನು ಎದುರಿಗೆ ನಿಂತು ಏನು ನೋಡುತ್ತಿದ್ದೆ ಎನ್ನುವುದನ್ನು ನೋಡಿಬಿಟ್ಟರು. ಆದರೆ ನಾನು ಆ ಸೌಂದರ್ಯವನ್ನು ನೋಡುತ್ತಾ ಹೊಲದ ಕಡೆಗೆ ನೋಡಿದಾಗ ಏನು ಗೊತ್ತಿಲ್ಲದಂತೆ ಅವರು ಸುಮ್ಮನಿದ್ದರು. ಆಗ ನಾನು ನಕ್ಕು ಸುಮ್ಮನಾದೆ. ಅವರು ಸುಮ್ಮನೆ ನನ್ನ ಮೇಲಿಂದ ಕೆಳಗೆ ನೋಡಿ ಸುಮ್ಮನಾದರು. ಇನ್ನು ಬೆಳೆಯನ್ನು ಕಟಾವು ಮಾಡಿ ಹೊಲದಲ್ಲಿ ಇಟ್ಟಿದ್ದರಿಂದ ನಾನು ಹೊಲದಲ್ಲಿ ಇರುವುದು ಅನಿವಾರ್ಯವಾಗಿತ್ತು. ಹೀಗಾಗಿ ನಾನು ಅಲ್ಲಿಯೇ ಇರುತ್ತಿದ್ದೆ. ಹೀಗೆ ಇದ್ದಾಗಲೆಲ್ಲ ನಾನು ಸಮಯ ಸಿಕ್ಕಾಗೊಮ್ಮೆ ಕೈಕೆಲಸ ಮಾಡುತ್ತಾ ಆರಾಮವಾಗಿ ಇದ್ದೆ. ಆದರೆ ಇವರನ್ನು ನೋಡಿದ ದಿನ ಹೇಗಾದರೂ ಮಾಡಿ ಇವರ ಜೊತೆಗೆ ಆ ಕೆಲಸ ಮಾಡಬೇಕು ಎಂದು ನಿರ್ಧಾರ ಮಾಡಿಬಿಟ್ಟಿದ್ದೆ. ಇವರಿಗೆ ಯಾರೂ ಇಲ್ಲದ ಕಾರಣ ನನಗೂ ಸ್ವಲ್ಪ ಧೈರ್ಯ ಬಂದಿತ್ತು. ಅಲ್ಲದೆ ಅವರಿಗೆ ಆ ಕೆಲಸದ ಬಗ್ಗೆ ನನಗಿಂತ ಚೆನ್ನಾಗಿ ಗೊತ್ತಿರುತ್ತೆ ಅಂತ ಯೋಚಿಸಿದೆ. ಹೀಗೆ ಅವರ ಜೊತೆಗೆ ಮಾತನಾಡುತ್ತಾ ಅವರ ಗೆಳೆತನವನ್ನು ಮಾಡಿಬಿಟ್ಟಿದ್ದೆ. ಇನ್ನು ಉಳಿದಂತೆ ಎಲ್ಲಾ ಘಟನೆಗಳು ನಡೆದರೂ ಸಹ ಅವರಿಂದ ಏನು ವಿರೋಧ ವ್ಯಕ್ತವಾಗದಿದ್ದರಿಂದ ನನಗೂ ಮುನ್ನಡೆಯಲು ಧೈರ್ಯ ಸಿಕ್ಕಿತ್ತು. ಆದರೆ ನಮ್ಮ ಕಣ್ಣಿನ ಮೂಲಕ ನಡೆಯುತ್ತಿದ್ದ ಮಾತುಗಳು ನಮಗೆ ಮಾತ್ರ ಅರ್ಥವಾಗುವಂತೆ ಇದ್ದವು. ಹೀಗೆ ಒಂದು ವಾರದ ಬಳಿಕ ಅವರು ಕೂಲಿ ಕೆಲಸ ಮುಗಿಸಿ ಮನೆಗೆ ಹೋಗುವಾಗ ಏನಾದರೂ ಬೇಕಾದರೆ ಮನೆ ಕಡೆಗೆ ಬಾ ಎಂದು ಹೇಳಿದರು. ಹೀಗೆ ಹೋಗುವಾಗ ಮತ್ತೆ ತಿರುಗಿ ನೋಡಿದರು. ಅಲ್ಲಿಗೆ ನನಗೆ ಸ್ವಲ್ಪ ಹಸಿರು ನಿಶಾನೆ ಸಿಕ್ಕಂತೆ ಆಗಿತ್ತು. ಆ ದಿನ ನಾನು ಹೊಲದಲ್ಲಿ ಕರೆಂಟ್ ಹೋಗಿದೆ, ಬ್ಯಾಟರಿ ಸ್ವಲ್ಪ ಚಾರ್ಜ್ ಹಾಕಿ ಕೊಡಿ ಅಂತ ಅವರ ಮನೆಗೆ ಹೋಗಿದ್ದೆ. ನಮ್ಮ ಹೊಲಕ್ಕೆ ಹತ್ತಿರ ಅಲ್ಲದೆ ನನಗೆ ಪರಿಚಯದವರು ಆಗಿದ್ದರಿಂದ ಅವರ ಮನೆಗೆ ಹೋಗುವುದು ಏನು ತೊಂದರೆ ಇಲ್ಲ ಎಂದು ಎನ್ನಿಸಿತು. ಇನ್ನು ಹೀಗೆ ಅವರ ಮನೆಗೆ ಹೋದಾಗ ಕೆಳಗೆ ನೆಲಕ್ಕೆ ಹಳ್ಳಿಯವರ ಶೈಲಿಯಲ್ಲಿ ಊಟಕ್ಕೆ ಕೂತಿದ್ದರು. ಹೀಗೆ ಕೂತಾಗ ನಾನು ಕಾಲುಗಳನ್ನೇ ನೋಡುತ್ತಾ ಇದ್ದೆ. ಅದನ್ನು ಗಮನಿಸಿದ ಅವರು, ಯಾಕೋ ನಿಂತಿದೀಯಾ, ಬಾ ಊಟ ಮಾಡು ಅಂತ ಹೇಳಿದರು.
ಆಗ ನಾನು ಇಲ್ಲ ಎಂದು ಮನೆಯೆಲ್ಲ ಕಣ್ಣಾಡಿಸಿ ಮತ್ತೆ ಅವರ ಕಡೆಗೆ ನೋಡಿದೆ. ಆಗ ಅವರು ಹೆದರಬೇಡ, ಯಾರಿಲ್ಲ ಹೇಳಿದರು. ಆಗ ನಾನು ಅವರನ್ನೇ ನೋಡುತ್ತಾ ಕೂತಾಗ ಏನು ಸ್ಪಷ್ಟವಾಗಿ ಏನು ಕಾಣಲಿಲ್ಲ. ಆಗ ನಾನು ಮಾತನಾಡುತ್ತಾ ಇದ್ದಾಗ ಅವರಿಗೆ ಇನ್ನೊಂದು ಕಲ್ಯಾಣ ಆಗ್ಬೇಕು ಅಲ್ವಾ ಎಂದಾಗ ಅವರು ಇಷ್ಟಕ್ಕೆ ಜೀವನ ಸಾಕಾಗಿದೆ, ಇನ್ನೊಂದು ಆದರೆ ನನ್ನ ಕತೆ ಮುಗಿಯಿತು ಅಂತ ಹೇಳಿದರು. ಆಗ ನಾನು ಚಳಿ ಜಾಸ್ತಿ ಇದೆ ಅಲ್ವಾ, ಮತ್ತೆ ಏನು ಮಾಡ್ತೀರಾ ಎಂದು ನೇರವಾಗಿ ಕೇಳಿಬಿಟ್ಟೆ. ಆಗ ಅವರು ಬೆಂಕಿ ಹಾಕಿದ್ದೀನಿ ನೋಡು, ಒಲೆಯಲ್ಲಿ ಇದೆ ಎಂದು ಹೇಳಿದರು. ನಾನು ಮುಖ ಸಪ್ಪೆ ಮಾಡಿದೆ. ಅದನ್ನ ಗಮನಿಸಿದ ಅವರು ಯಾಕೆ ಅಂತ ಕೇಳಿದರು. ಆಗ ನಾನು ಏನಿಲ್ಲ ಅಂತ ಹೇಳಿದೆ. ಆಗ ಅವರು ಸ್ವಲ್ಪ ತಡಿ ಅಂತ ಹೇಳಿ ಹೊರಗೆ ಹೋಗಿ ಕೈ ತೊಳೆದುಕೊಂಡು ಬಂದವರೇ ಸರಿ ಬಾ ಅಂತ ಹೇಳಿದರು. ನನಗೆ ಏನು ಅರ್ಥ ಆಗ್ಲಿಲ್ಲ. ಆಗ ಅವರು ಏನು ಸುಮ್ಮನೆ ಇದೆಯಾ, ನನಗೆ ಎಲ್ಲ ಗೊತ್ತು, ಹೊಲದಲ್ಲಿ ರಾಶಿ ಮಾಡಬೇಕಾದರೆ ನೀರು ಕುಡಿಬೇಕಾದರೆ ಏನು ಮಾಡಿದೆ ಅಂತ ಗೊತ್ತು, ಇವಾಗ ಏನು ಯೋಚನೆ ಮಾಡ್ತಾ ಇರ್ತೀಯ, ಕಾರ್ಯಕ್ರಮ ಶುರು ಮಾಡೋಣವಾ ಇಲ್ಲವಾ ವಾಪಸ್ಸು ಹೊಲಕ್ಕೆ ಹೋಗ್ತೀಯಾ ಎಂದಾಗ ನಾನು ಸರಿ ಅವತ್ತು ಆ ಕಾರ್ಯಕ್ರಮವನ್ನು ಅಲ್ಲಿಯೇ ಮುಗಿಸಿದೆ. ಹೀಗೆ ಕಾರ್ಯಕ್ರಮದ ವೇಳೆ ಅವರ ಕಣ್ಣಲ್ಲಿ ನೀರು ಬಂದಿತ್ತು. ನಾನು ಯಾಕೆ ಎಂದಾಗ ಬಹಳ ವರ್ಷ ಆಗಿತ್ತಲ್ಲ ಅದಕ್ಕೆ ಎಂದರು. ಆದರೆ ಮೊದಲೇ ಹಳ್ಳಿಯಲ್ಲಿ ಕೆಲಸ ಮಾಡಿದ್ದ ಅವರ ಜೊತೆಗೆ ಆ ಕಾರ್ಯಕ್ರಮ ಮಾಡುವುದು ಅಷ್ಟು ಸಲೀಸಾಗಿ ಇರಲಿಲ್ಲ. ನಾನು ನನ್ನ ಶಕ್ತಿ ಮೀರಿ ಪ್ರಯತ್ನವನ್ನು ಮಾಡಿದ್ದೆ. ನನ್ನ ಕಾರ್ಯಕ್ರಮ ಕಂಡು ಅವರಿಗೂ ಸಂತೋಷವಾಗಿತ್ತು, ನನಗೂ ಸಂತೋಷವಾಗಿತ್ತು. ಆಗ ಅವರು ಏನು ಮೊದಲ ಸಲನ ಕಾರ್ಯಕ್ರಮ ಮಾಡಿದ್ದು ಎಂದು ಕೇಳಿದಾಗ ಹೌದು ಅಂತ ಹೇಳಿದೆ. ಆಮೇಲೆ ಅವರು ಸರಿ ನಾಳೆಯಿಂದ ಪ್ರತಿದಿನ ಕಾರ್ಯಕ್ರಮಕ್ಕೆ ಬರಬೇಡ, ಇದರಿಂದ ನನಗೂ ತೊಂದರೆ ನಿನಗೂ ತೊಂದರೆಯಾಗುತ್ತೆ, ಅಲ್ಲೇ ಹೊಲದಲ್ಲಿ ಕೆಲಸ ಮುಗಿದ ಮೇಲೆ ಕಾರ್ಯಕ್ರಮ ಎಲ್ಲಿ ಮಾಡೋಣ ಅಂತ ನಿರ್ಧಾರ ಮಾಡೋಣ ಅಂತ ಹೇಳಿದರು. ನಾನು ಸರಿ ಅಂತ ಹೇಳಿದೆ. ಇದಾದ ಮೇಲೆ ನಾನು ಮತ್ತೆ ಡಿಗ್ರಿ ಕಲಿಯೋಕೆ ಅಂತ ಸಿಟಿಗೆ ಬಂದು ಬಿಟ್ಟೆ. ಆದರೆ ಇವಾಗ ಶಿಕ್ಷಣ ಪಡೆದ ಮೇಲೆ ನಾನು ಮಾಡಿದ್ದು ಸರಿಯೋ ತಪ್ಪೋ ನನಗೂ ಗೊತ್ತಾಗುತ್ತಿಲ್ಲ. ಆದರೆ ಯಾರೂ ಕೂಡ ಹೀಗೆ ಮಾಡಬಾರದು ಎನ್ನುವುದು ನನ್ನ ಅಭಿಪ್ರಾಯವಾಗಿದೆ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.